ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು G P S T R ಎರಡು ಸಾವಿರದ ಇಪ್ಪತ್ತಾರು ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ವಿವರಣಾತ್ಮಕ ಪ್ರಶ್ನೋತ್ತರಗಳ ಸರಣಿಯನ್ನು ಆರಂಭ ಮಾಡಿದ್ದೇವೆ. ಇದು ಇವತ್ತಿನ ಎರಡನೇ ತರಗತಿ. ಈಗಾಗಲೇ ನಾವು ಒಂದನೇ ತರಗತಿಯೊಳಗೆ ಒಂದನೇ ವಿಡಿಯೋದೊಳಗೆ ಹತ್ತು ಪ್ರಶ್ನೆಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಅದರ ಮುಂದುವರಿದ ಭಾಗ ಎರಡನೇ ಭಾಗ ಆಗಿರುತ್ತೆ. ಇಲ್ಲಿ ಇವತ್ತು ಕೂಡ ಹತ್ತು ಪ್ರಶ್ನೆಗಳನ್ನು ಅಧ್ಯಯನವನ್ನು ಮಾಡೋಣ, ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೋತ್ತರಗಳಿದ್ದಾವೆ ಅಂತಕ್ಕಂಥದ್ದು. ಅಲ್ಲಿ ಹನ್ನೊಂದನೇ ಪ್ರಶ್ನೆ, ವ್ಯವಹಾರದ ಆರ್ಥಿಕ ಉದ್ದೇಶಗಳೇನು ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ವ್ಯವಹಾರದಿಂದ ಆಗ್ತಕ್ಕಂತಹ ಲಾಭದ ಉದ್ದೇಶಗಳೇನು, ಆರ್ಥಿಕ ಉದ್ದೇಶಗಳೇನು ಅಂತಕ್ಕಂಥ ಕ್ವಶನ್ ಬಂದಾಗ ನ್ಯಾಯಯುಕ್ತವಾಗಿರ್ತಕ್ಕಂಥ ಲಾಭ ಗಳಿಕೆ ಇರುತ್ತೆ. ವಸ್ತುಗಳನ್ನು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುತ್ತದೆ ವ್ಯವಹಾರದಿಂದ. ಇನ್ನು ಗ್ರಾಹಕರನ್ನು ಸೃಷ್ಟಿಸುತ್ತೆ ವ್ಯವಹಾರ ಅಂತಕ್ಕಂಥದ್ದು. ಸಂಪನ್ಮೂಲಗಳನ್ನು ಬಳಸಿಕೊಂಡು ವಸ್ತುಗಳನ್ನು ಉತ್ಪಾದಿಸುತ್ತದೆ ವ್ಯವಹಾರ. ಹೊಸ ಹೊಸ ಸಂಶೋಧನೆಗಳ ಮೂಲಕ ಉತ್ಪಾದನೆಯಲ್ಲಿ ಬದಲಾವಣೆ ಆಗುತ್ತೆ ವ್ಯವಹಾರದೊಳಗೆ. ಇನ್ನು ಹೊಸ ಉತ್ಪನ್ನಗಳ ಮು ಬಗ್ಗೆ ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸುತ್ತದೆ. ಇದು ಇಷ್ಟು ಏನಪ್ಪ ಅಂತಂದ್ರೆ ವ್ಯವಹಾರದಿಂದ ಆಗ್ತಕ್ಕಂಥ ಆರ್ಥಿಕ ಲಾ ಉದ್ದೇಶ ಅಥವಾ ಆರ್ಥಿಕ ಲಾಭ ಅಂತಕ್ಕಂಥದ್ದು. ಅಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಪಾಯಿಂಟ್ಸ್ಗಳು ಇರಬೇಕಪ್ಪ ಅಂದ್ರೆ ವ್ಯವಹಾರದಿಂದ ಲಾಭ ಆಗುತ್ತೆ. ಇನ್ನು ವಸ್ತು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುತ್ತದೆ, ಗ್ರಾಹಕರನ್ನು ವ್ಯವಹಾರ ಸೃಷ್ಟಿಸುತ್ತದೆ. ಇನ್ನು ಸಂಪನ್ಮೂಲಗಳನ್ನು ಬಳಸಿಕೊಂಡು ವಸ್ತುಗಳನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು ಕೂಡ ಯಾವುದಪ್ಪ ಅಂದ್ರೆ ವ್ಯವಹಾರ. ಇನ್ನು ಹೊಸ ಹೊಸ ಸಂಶೋಧನೆಗಳ ಮೂಲಕ ಉತ್ಪಾದನೆಯಲ್ಲಿ ಬದಲಾವಣೆಯನ್ನು ತರ್ತೈತಿ. ಇನ್ನು ಹೊಸ ಇದರ ಮೂಲಕ ಸಂಶೋಧನೆಗಳ ಮೂಲಕ ಉತ್ಪಾದನೆಯಲ್ಲಿ ಬದಲಾವಣೆ ಆಯಿತು. ಇನ್ನು ಹೊಸ ಉತ್ಪಾದನೆಗಳು ಬಗ್ಗೆ ಜನರಿಗೆ ಯಾವ ರೀತಿಯಾಗಿ ಗೊತ್ತಾಗುತ್ತಪ್ಪ ಅಂತಂದ್ರೆ ಜಾಹೀರಾತಿನ ಮೂಲಕ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಇದು ಏನಪ್ಪ ಅಂತಂದ್ರೆ competitive at nineteen ninety five YouTube channel. ಇನ್ನೂ ಯಾರ್ಯಾರು ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಒಟ್ಟು ದಿನಕ್ಕೆ ಪ್ರತಿದಿನ ಹತ್ತು ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳು, ವಿವರಣಾತ್ಮಕ ಪ್ರಶ್ನೋತ್ತರಗಳು, ಅದಕ್ಕೆ ಸಂಬಂಧಪಟ್ಟಂಥ ತರಗತಿಗಳು ಪ್ರಾರಂಭ ಇರ್ತವೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಹನ್ನೆರಡನೇ ಪ್ರಶ್ನೆ, ಅಂದ್ರೆ ಇವತ್ತಿನ ಎರಡನೇ ಪ್ರಶ್ನೆ ಇದು. ಇನ್ನು ಕರ್ನಾಟಕದ ಪ್ರಮುಖ ಜಲವಿದ್ಯುತ್ ಯೋಜನೆಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಅಂತ ಬಂದಾಗ ಒಂದನೇದ್ದು ಶಿವನ ಸಮುದ್ರ, ಅದು ಸಿಂಸಾ ಮತ್ತು ಕಾವೇರಿ ಅಂತಕ್ಕಂಥ ನದಿಗೆ. ಇನ್ನು ನೆಕ್ಸ್ಟ್ ಮಹಾತ್ಮ ಗಾಂಧಿ ಜಲವಿದ್ಯುತ್ತ ಜಲವಿದ್ಯುತ್ ಕೇಂದ್ರ, ಇದಕ್ಕೆ ಇದು ಶರಾವತಿ ನದಿಗೆ. ಇನ್ನು ಸೂಪ, ನಾಗಜರಿ, ಕದ್ರಾ ಮತ್ತು ಕೊಡಸಳ್ಳಿ ಕಾಳಿ ನದಿಗೆ ನಿರ್ಮಿ ನಿರ್ಮಿತವಾಗಿರ್ತಕ್ಕಂಥ ಜಲವಿದ್ಯುತ್ ಯೋಜನೆಗಳು.
ಇನ್ನು ನೆಕ್ಸ್ಟು ವಾರಾಹಿ, ಮಾರಿಕಣಿವೆ, ಭದ್ರಾ, ತುಂಗಭದ್ರಾ, ಆಲಮಟ್ಟಿ ಇವೆಲ್ಲವೂ ಕೂಡ ಕೃಷ್ಣಾ ನದಿಗೆ ನಿರ್ಮಿತವಾಗಿರ್ತಕ್ಕಂಥವು. ಇನ್ನು ಇಲ್ಲಿ ಕರ್ನಾಟಕದೊಳಗಡೆ ಇರತಕ್ಕಂಥವು ಪ್ರಮುಖ ಜಲವಿದ್ಯುತ್ ಅಂದರೆ ಶಿವನ ಸಮುದ್ರ ಒಂದು, ಆಮೇಲೆ ಮಹಾತ್ಮ ಗಾಂಧೀಜಿ ಒಂದು, ಸೂಪಾ, ನಾಗಜರಿ, ಕದ್ರಾ ಮತ್ತು ಕೊಡಸಳ್ಳಿ. ಯಾವ ನದಿ ಅಂತ ಬಂದಾಗ ಕಾಳಿ ನದಿ. ಇನ್ನು ವಾರಾಹಿ, ಮಾರಿಕಣಿವೆ, ಭದ್ರಾ, ತುಂಗಭದ್ರಾ ಮತ್ತು ಆಲ್ಮಟ್ಟಿ ಅಂತ ಬಂದಾಗ ಅದು ಕೃಷ್ಣಾ ನದಿ ಅಂತಕ್ಕಂಥದ್ದು. ಇವು ಎಷ್ಟು ಕರ್ನಾಟಕದಲ್ಲಿ ಇರ್ತಕ್ಕಂತಹ ಪ್ರಮುಖ ಜಲವಿದ್ಯುತ್ ಯೋಜನೆಗಳು. ಇನ್ನು ನಿರ್ಧಾರ ಕೈಗೊಳ್ಳಬೇಕಾದರೆ ಗಮನದಲ್ಲಿಡಬೇಕಾದ ಅಂಶಗಳು ಯಾವ್ಯಾವು ಅಂತ ಬಂದಾಗ ಕ್ವಶನನ್ನು ಕೇಳಿದೊಳಗ ನಿರ್ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಂತ ಸಂದರ್ಭದೊಳಗೆ ನಮ್ಮ ಗಮನದೊಳಗೆ ಗಮನದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಅಂಶಗಳು ಇರಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಬಂದಾಗ ಮೊದಲನೇದಾಗಿ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಒಂದನೇದು ಸಮಸ್ಯೆಯನ್ನು ವಿಶ್ಲೇಷಿಸುವುದು. ಯಾವ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಕಂಡುಕೋಬೇಕು ಅಂತಕ್ಕಂಥದ್ದು, ಆ ಸಮಸ್ಯೆಯನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಸವಿಸ್ತಾರವಾಗಿ ವಿಶ್ಲೇಷಿಸಬೇಕು. ಇನ್ನು ನೆಕ್ಸ್ಟು ಕಾರ್ಯಗತ ಮಾಡಲು ಯೋಜನೆಯನ್ನು ರೂಪಿಸಬೇಕು. ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬೇಕು ಆಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಪೂರ್ವ ಯೋಜನೆ ಇರಬೇಕಾಗಿರ್ತದೆ. ಇನ್ನು ಧೈರ್ಯ ಮತ್ತು ತಾಳ್ಮೆಯನ್ನು ಪಾಲಿಸುವುದು. ಇಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಸಂದರ್ಭದೊಳಗೆ ಧೈರ್ಯ ಮತ್ತು ತಾಳ್ಮೆ ಅತ್ಯಂತ ಮುಖ್ಯವಾಗಿರ್ತೈತಿ. ಯಾಕಪ್ಪ ಅಂತಂದ್ರೆ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದ ಮೇಲೆ ಏನಾಗ್ತಿರ್ತೈತಪ್ಪ ಅಂತಂದ್ರೆ ಅಳಿವು ಉಳಿವಿನ ಪ್ರಶ್ನೆ ಇರುತ್ತೆ. ತಾಳ್ಮೆಯಿಂದ ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಮತ್ತು ಧೈರ್ಯದಿಂದ ತೆಗೆದುಕೊಂಡ ನಿರ್ ನಿರ್ಧಾರ ಸರಿಯಾಗಿರುತ್ತದೆ. ಅದೇ ರೀತಿಯಾಗಿರ್ತಕ್ಕಂಥ ನಾವು ತಾಳ್ಮೆಯನ್ನು ಕಳೆದುಕೊಂಡು ನಿರ್ಧಾರವನ್ನು ಅತಿ ಬೇಗವೇ ಏನಾದರೂ ನಿರ್ಧಾರವನ್ನು ಏನಾದರೂ ತೆಗೆದುಕೊಂಡ್ಬಿಟ್ರೆ ಅಲ್ಲಿ ನಮಗೆ ಎಫೆಕ್ಟ್ ಆಗುವಂಥ ಸಂಭವ ಜಾಸ್ತಿ ಇರ್ತೈತೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಮುಂದಾಲೋಚನೆಯನ್ನು ಗಮನದಲ್ಲಿಟ್ಟುಕೋಬೇಕು. ನಾವು ತೆಗೆದುಕೊಂಡು ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ ಮುಂದೆ ಒಳ್ಳೆಯದಾಗುತ್ತಾ ಅಥವಾ ಕೆಟ್ಟದ್ದಾಗುತ್ತಾ ಅಂತಕ್ಕಂಥದ್ದನ್ನು ನಾವು ಗಮನದಲ್ಲಿಟ್ಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಇನ್ನು ನೆಕ್ಸ್ಟು ವಿವೇಕಯುಕ್ತ ನಿರ್ಧಾರವನ್ನು ಶೀಘ್ರದಲ್ಲಿ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದುವುದು. ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೋಸ್ಕರ ಸಾಮರ್ಥ್ಯವನ್ನು ಹೊಂದುತ್ತೀವಿ ಅಂತಕ್ಕಂಥದ್ದು. ಇದು ಏನಪ್ಪ ಅಂದ್ರೆ ನಿರ್ಧಾರವನ್ನು ಕೈಗೊಳ್ಳಬೇಕಾದ್ರೆ ಇರ್ತಕ್ಕಂಥ ಪ್ರಮುಖ ಅಂಶಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಗ್ರಾಮೀಣ ಸಮಾಜದ ಲಕ್ಷಣಗಳೇನು ಅಂತಕ್ಕಂಥದ್ದು. ಇದು ಸೋಷಿಯಾಲಜಿ ಒಳಗಡೆ ಬರ್ತಕ್ಕಂಥ ಕ್ವಶನ್ನು, ಸೋಷಿಯಾಲಜಿ ಒಳಗಡೆ ಬರ್ತಕ್ಕಂಥದ್ದು. ಇನ್ನು ಗಾತ್ರದಲ್ಲಿ ಗ್ರಾಮೀಣ ಸಮಾಜ ಅಂತಂದ್ರೆ ಗ್ರಾಮದೊಳಗಡೆ ಇರ್ತಕ್ಕಂಥ ಸಮಾಜ.
ಗಾತ್ರದಲ್ಲಿ ಚಿಕ್ಕದಾಗಿರ್ತೈತಿ. ಇವರು ಎಲ್ಲರೂ ಕೂಡ ಸಮುದಾಯ ಜೀವನವನ್ನು ನಡೆಸ್ತಿರ್ತಾರೆ. ಕೃಷಿ ಮತ್ತು ಕೃಷಿ ಪೂರಕ ಆರ್ಥಿಕ ಜೀವನವನ್ನು ನಡೆಸ್ತಿರ್ತಾರೆ. ಇನ್ನು ಪ್ರಜಾಪ್ರಭುತ್ವದ ಆದರ್ಶ ಜೀವಿಗಳಾಗಿರ್ತಾರೆ. ನಾಗರಿಕ ಮೂಲ ಸೌಲಭ್ಯಗಳ ಕೊರತೆ ಇರ್ತೈತಿ. ಇನ್ನು ಅಚಲವಾದ ಭಕ್ತಿ, ವಂಚನೆ, ಮೋಸ, ದೌರ್ಜನ್ಯವಿರುವುದಿಲ್ಲ. ಇನ್ನು ಸಮಾಜದೊಳಗೆ ಅಥವಾ ಗ್ರಾಮೀಣ ಭಾಗದೊಳಗೆ ಜನರ ಗಾತ್ರದೊಳಗೆ ಚಿಕ್ಕದಾಗಿರ್ತೈತಿ. ಇವರು ಸಮುದಾಯದ ಜೀವನವನ್ನು ನಡೆಸ್ತಿರ್ತಾರೆ, ಕೂಡು ಕುಟುಂಬವನ್ನು ನಡೆಸ್ತಿರ್ತಾರೆ, ಕೃಷಿ ಮತ್ತು ಕೃಷಿ ಪೂರ್ವಕ ಆರ್ಥಿಕ ಚಟುವಟಿಕೆಯನ್ನು ನಡೆಸ್ತಿರ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ತಮ್ಮ ತಮ್ಮ ಹೊಲದೊಳಗಡೆ ಕೃಷಿ ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳೊಳಗೆ ಪಾಲ್ಗೊಂಡು ತಮ್ಮ ಆರ್ಥಿಕ ಜೀವನವನ್ನು ಸುಭದ್ರಗೊಳಿಸ್ಕೊತಾರೆ. ಇನ್ನು ಪ್ರಜಾಪ್ರಭುತ್ವಕ್ಕೆ ಆದರ್ಶ ಪ್ರಿಯರಾಗಿರ್ತಾರೆ. ನಾಗರಿಕ ಮೂಲ ಸೌಲಭ್ಯಗಳ ಕೊರತೆ ಇರ್ತೈತಿ ಇಲ್ಲಿ. ಇನ್ನು ಅಚಲವಾದ ಭಕ್ತಿ, ವಂಚನೆ, ಮೋಸ ಇವು ಅಂತಕ್ಕಂಥವು ಇವು ದೌರ್ಜನ್ಯಗಳು ಮತ್ತು ವಂಚನೆ, ಮೋಸ ಅಂತಕ್ಕಂಥದ್ದು ಇರುವುದಿಲ್ಲ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಗ್ರಾಮೀಣ ಸಮಾಜದ ಲಕ್ಷಣ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಹದಿನೈದನೇ ಪ್ರಶ್ನೆಯನ್ನು ನೋಡೋದಾದರೆ, ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ ಗಣನೀಯವಾಗಿದ್ದರೂ ಸಮಸ್ಯೆಗಳನ್ನು ಎದುರಿಸುತ್ತದೆ, ಸಮರ್ ಸಮರ್ಥಿಸಿ ಅಂತ ಕ್ವಶನ್ ಇದೆ. ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಕೈಗಾರಿಕೆಗಳು, ಆ ಸಣ್ಣ ಕೈಗಾರಿಕೆಗಳು ಮಹತ್ವವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಿಸ್ ನಿರ್ವಹಿಸಲಿಕ್ಕೆ ಯಾವ ರೀತಿಯಾಗಿ ನಿರ್ವಹಿಸುತ್ತದೆ ಅಂತಕ್ಕಂಥ ಕ್ವಶನ್ ಬಂದಾಗ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಕಚ್ಚಾ ಸರಕುಗಳ ಅಲಭ್ಯತೆ ಇರ್ತೈತಿ, ಹಣಕಾಸಿನ ಸಮಸ್ಯೆ ಇರ್ತೈತಿ, ಕಡಿಮೆ ತಾಂತ್ರಿಕ ಕೌಶಲ್ಯ ಇರ್ತೈತಿ, ಮಾರುಕಟ್ಟೆಗಳ ಸಮಸ್ಯೆಗಳು ಕೂಡ ಜಾಸ್ತಿ ಇರ್ತೈತಿ, ಬೃಹತ್ ಕೈಗಾರಿಕೆಗಳಿಂದ ಪೈಪೋಟಿ ಇರ್ತೈತಿ. ಈ ಸಣ್ಣ ಕೈಗಾರಿಕೆಗಳಿಗೆ ಮಹತ್ವ ಗಣನೀಯವಾಗಿದ್ದು ಸಮಸ್ಯೆಯನ್ನು ಹೇಗೆ ಎದುರಿಸ್ತೈತಪ್ಪ ಅಂತಂದ್ರೆ ಅಲ್ಲಿ ಕಚ್ಚಾ ಸರಕುಗಳು ಸಂಪೂರ್ಣವಾಗಿರುವುದಿಲ್ಲ, ಹಣಕಾಸಿನ ಸಮಸ್ಯೆ ಉಂಟಾಗ್ತೈತಿ. ಯಾಕಂದರೆ ಸಣ್ಣ ಕೈಗಾರಿಕೆ ಇರೋದ್ರಿಂದ ಹಣಕಾಸಿನ ಹಣಕಾಸು ವ್ಯವಸ್ಥೆ ಅಷ್ಟೊಂದು ಸರಿಯಾಗಿರುವುದಿಲ್ಲ. ಹಾಗಾಗಿ ಹಣಕಾಸಿನ ಸಮಸ್ಯೆ ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಇನ್ನು ಕಡಿಮೆ ತಾಂತ್ರಿಕ ಕೌಶಲ್ಯವನ್ನು ಒಳ ಒಳಗೊಂಡಿರ್ತಾರೆ. ಇಲ್ಲಿ ಕ ಕೆಲಸವನ್ನು ಮಾಡ್ತಕ್ಕಂತಹ ಕಾರ್ಮಿಕರು ಏನಪ್ಪ ಅಂದ್ರೆ ಅವರಿಗೆ ಸರಿಯಾಗಿರ್ತಕ್ಕಂತಹ ಹಣಕಾಸಿನ ಸಮಸ್ಯೆ ಅಂತ ಬಂದಾಗ ಇಲ್ಲಿ ಕೈಗಾರಿಕೆಗಳು ಸಣ್ಣದಾಗಿರುವುದರಿಂದ ಹಣಕಾಸು ಸೌಲಭ್ಯ ಸರಿಯಾಗಿರ್ತಾ ಇರಲಿಲ್ಲ. ಇನ್ನು ಕಡಿಮೆ ತಾಂತ್ರಿಕ ಅಂತ ಬಂದಾಗ ಇಲ್ಲಿರ್ತಕ್ಕಂತಹ ಕಾರ್ಮಿಕರಿಗೆ ಏನಾಗಿರ್ತೈತಪ್ಪ ಅಂತಂದ್ರೆ ಪರಿಣಿತವಾಗಿರ್ತಕ್ಕಂಥ ತಾಂತ್ರಿಕ ಕೌಶಲ್ಯ ಇರುವುದಿಲ್ಲ. ಇನ್ನು ಮಾರುಕಟ್ಟೆಗೆ ವಸ್ತು ತಯಾರಿಸಿದಂಥ ವಸ್ತುಗಳನ್ನು ಸರಿಯಾದ ಕ್ರಮದೊಳಗೆ ಮಾರುಕಟ್ಟೆಗೆ ಸಾಗಾಣಿಕೆ ಮಾಡಲೇ ಮಾಡದಿರುವುದು ಕೂಡ ಒಂದು ಮಾರುಕಟ್ಟೆ ಸಮಸ್ಯೆಯಾಗಿ ಪರಿಣಮಿಸ್ತೈತಿ. ಇನ್ನು ಬೃಹತ್ ಕೈಗಾರಿಕೆಗಳಿಂದ ಏನಾಗುತ್ತಪ್ಪ ಅಂತಂದ್ರೆ ಈ ಸಣ್ಣ ಕೈಗಾರಿಕೆಗಳಿಗೆ ಪೈಪೋಟಿ ಬೀಳ್ತಾ ಇರುತ್ತೆ ಅಂತಕ್ಕಂಥದ್ದು.
ನೆಕ್ಸ್ಟು ಹದಿನಾರನೇ ಪ್ರಶ್ನೆಯನ್ನು ನೋಡೋದಾದರೆ ನಾವು ಇಲ್ಲಿ ಶಿಥಿಲೀಕರಣದ ಮೂರು ವಿಧಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಶಿಥಿಲೀಕರಣದ ಮೂರು ವಿಧಗಳು ಅಂತ ಬಂದಾಗ ಅವು ಯಾವ್ಯಾವಪ್ಪ ಅಂತಂದ್ರೆ ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಕರ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ. ಇದು ಎರಡು ಅಥವಾ ಮೂರು ಮಾರ್ಕ್ಸಿಗೆ ಕೇಳ ಕೇಳಿದರೆ ಶಿಥಿಲೀಕರಣದ ವಿಧಗಳು ಅಂತ ಬಂದಾಗ ಅಥವಾ ಶಿಥಿಲೀಕರಣವನ್ನು ಎಷ್ಟು ವಿಧಗಳನ್ನಾಗಿ ಮಾಡಲಾಗಿದೆ ಅವುಗಳನ್ನು ಬರೆಯಿರಿ ಅಂತ ಬಂದಾಗ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆಯನ್ನು ನೋಡೋದಾದರೆ, ಮಾಹಿತಿ ಸಮಾಜವು ಇಂದು ಅತ್ಯಂತ ವೇಗವಾಗಿ ಬೆಳೆಯುತ್ತದೆ ಎಂಬುದನ್ನು ಸಮರ್ಥಿಸಿ. ಅಂದ್ರೆ ಮಾಹಿತಿ ಸಮಾಜ ಯಾವ ರೀತಿಯಾಗಿ ಈ ಈಗಿನ ಜಗತ್ತಿನೊಳಗೆ ಅತ್ಯಂತ ಸ್ಪೀಡ್ ವೇಗಗತಿಯಲ್ಲಿ ಬೆಳಿ ಬೆಳೀತಾ ಇದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಇಲ್ಲಿ ಮಾಹಿತಿ ಸಮಾಜ ಎನ್ನುವುದು ಎಲ್ಲ ವರ್ಗದವರಿಗೂ ಅವಶ್ಯಕವಾಗಿರುವುದರಿಂದ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ. ಈಗ ಮಾಹಿತಿ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕು ಅಥವಾ ಎಲ್ಲ ಸಮಾಜ ವರ್ಗದವರಿಗೂ ಬೇಕು. ಹಾಗಾಗಿ ಅದು ಏನಾಗೈತಪ್ಪ ಅಂತಂದ್ರೆ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇಂದಿನ ಆಧುನಿಕತೆ ಹಾಗೂ ನಗರ ಜೀವನದ ಸುಲಲಿತ ಸೌಲಭ್ಯಗಳಿಗಾಗಿ ಮಾಹಿತಿ ಜೀವನವೇ ಆಧಾರ. ಈಗ ನಾವು ಇಂದಿನ ಈಗಿನ ಸ್ಥಿತಿಗೆ ಹೊಂದಿಕೊಂಡು ನಗರ ಜೀವನದ ಸುಲಲಿತ ಸೌಲಭ್ಯಗಳಿಗಾಗಿ ಮಾಹಿತಿಯನ್ನು ಪಡೆದೇ ಪಡೆದುಕೊಳ್ತೀವಿ ಅಂತಕ್ಕಂಥದ್ದು. ಇನ್ನು ಸಮಾಜದಲ್ಲಿ ಏನೇ ಸೌಲಭ್ಯಗಳು ಮತ್ತು ಕುಂದುಕೊರತೆಗಳನ್ನು ನೆರವೇರಿಸಿಕೊಳ್ಳಲು ಸಮಾಜದ ಕಡೆ ಮೊರೆ ಹೋಗುವುದು ಸಹಜ ಅಂತಕ್ಕಂಥದ್ದು. ಮುಂದಿನ ಜೀವನಕ್ಕೆ ಅವಶ್ಯಕತೆ ಇರುವ ಶಿಕ್ಷಣ, ಆಮೇಲೆ ವಾಣಿಜ್ಯ, ಕೈಗಾರಿಕೆ ಇನ್ನೂ ಮುಂತಾದ ಅಂಶಗಳಿಗೆ ಸಂಬಂಧಿಸಿದಂತೆ ಸಮಾಜ ಏನಾಗೈತಪ್ಪ ಅಂತಂದ್ರೆ ಸಹಾಯಕ ಆಗಿದೆ ಅಂತಕ್ಕಂಥದ್ದು. ಇನ್ನು ಹದಿನೆಂಟನೇ ಪ್ರಶ್ನೆ, ಸಾಹಿತ್ಯ ಕ್ಷೇತ್ರಕ್ಕೆ ಗಂಗರು ನೀಡಿದ ಕೊಡುಗೆಗಳೇನು? ಕೆಲವೊಂದಿಷ್ಟು ಇಷ್ಟೊತ್ತವರೆಗೂ ನಾವು ಬೌ ಅರ್ಥಶಾಸ್ತ್ರ, ಭೂಗೋಳ ಮತ್ತು ಸಮಾಜಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಹಾಗಾಗಿ ಈಗ ಸದ್ಯ ಇತಿಹಾಸದ ಸಂ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನೋಡೋದಾದರೆ ಸಾಹಿತ್ಯ ಕ್ಷೇತ್ರಕ್ಕೆ ಗಂಗರು ಯಾವ ರೀತಿಯಾಗಿರ್ತಕ್ಕಂಥ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಬಂದಾಗ ಸಾಹಿತ್ಯಾಭಿಮಾನವನ್ನು ಆ ಗಂಗರು ಗಂಗರು ಸಾಹಿತ್ಯಾಭಿಮಾನವನ್ನು ಹೊಂದಿದ ಗಂಗರು ಸಂಸ್ಕೃತ ಮತ್ತು ಸಂಸ್ಕೃತ, ಪ್ರಾಕೃತ, ಕನ್ನಡ ಯಾವ್ಯಾವ ಭಾಷೆಗಳು ಅವರೊಳಗಿದ್ದು ಅಂದ್ರೆ ಸಂಸ್ಕೃತ ಇತ್ತು, ಪ್ರಾಕೃತ ಇತ್ತು ಮತ್ತು ಕನ್ನಡನೂ ಇತ್ತು. ಈ ಪ್ರೋತ್ಸಾಹ ನೀಡಿದ್ದರಿಂದ ಗಂಗರು ನೀಡಿದ್ದರಿಂದ ಏನಾಗ್ತಾವಪ್ಪ ಅಂದ್ರೆ ಗಂಗರ ಕಾಲದೊಳಗೆ ಗ್ರಂಥಗಳು ರಚನೆ ಆಗ್ತವೆ. ಇಮ್ಮಡಿ ಮಾಧವ ಅಂತಕ್ಕಂಥವ್ನು ಏನು ರಚನೆ ಮಾಡ್ತಾನಪ್ಪ ಅಂತಂದ್ರೆ ದತ್ತಕ ಸೂತ್ರಕ ಅಂತ ದತ್ತಕ ಸೂತ್ರ ಅಂತಕ್ಕಂಥ ಅದಕ್ಕೆ ಏನು ಬರಿತಾನಪ್ಪ ಅಂದ್ರೆ ಟಿಪ್ಪಣಿಯನ್ನು ಬರಿತಾನ. ಇನ್ನು ದುರ್ವಿನೀತನು ಶಬ್ದಾವತಾರ ಸಂಸ್ಕೃತ ಕೃತಿಯನ್ನು ಬರಿತಾನ. ಇನ್ನು ಗುಣಾಢ್ಯನು ಒಡ್ಡಕಥ ಅಂತಕ್ಕಂಥ ಸಂಸ್ಕೃತಕ್ಕೆ ಅನುವಾದಿಸ್ತಾನ ಒಡ್ಡಕಥಾನ. ಇನ್ನು ಸ್ತ್ರೀ ಪುರುಷ ಅಂತ ಬಂದಾಗ ಗಜಶಾಸ್ತ್ರವನ್ನು. ಇನ್ನು ಎರಡನೇ ಶಿವಮಾರ ಅಥವಾ ಶಿವಮಾಧವ ಅಂತ ಬಂದಾಗ ಶಿವಮಾರ ಗಜಾಷ್ಟಕ ಎಂಬ ಕನ್ನಡ ಕೃತಿಯನ್ನು. ಇನ್ನು ಹೇಮಸೇನನ ರಾಘವ ಪಾಂಡವೀಯ ಕೃತಿಯನ್ನು ಬರಿತಾನ. ನೇಮಿಚಂದ್ರ ಅಂತ ಬಂದಾಗ ದ್ರವ್ಯಸಾರ ಸಂಗ್ರಹವನ್ನು ಬರಿತಾನ.
ಇನ್ನು ಚಾವುಂಡರಾಯ ಅಂತ ಬಂದಾಗ ಚಾವುಂಡರಾಯ ಪುರಾಣ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಇದು ಇಷ್ಟು ಗಂಗರ ಕಾಲದೊಳಗಡೆ ಕಂಡು ಬರ್ತಕ್ಕಂಥ ಪ್ರಮುಖ ಸಾಹಿತ್ಯ ಅಂತ ಬಂದಾಗ ಇಲ್ಲಿ ನಾವು ವಿವರಣಾತ್ಮಕ ಪ್ರಶ್ನೋತ್ತರಗಳ ಜೊತೆಗೆ ಎಮ್ ಸಿ ಕ್ಯೂ ಕೂಡ ಕಲಿತಂಗೆ ಆಗುತ್ತೆ, ಎಮ್ ಸಿ ಕ್ಯೂವನ್ನು ಕೂಡ ಕಲಿತಂಗೆ ಆಗುತ್ತೆ. ಹಂಗೆ ಅದು ಯಾವ ರೀತಿಯಾಗಿ ಅಂತ ಬಂದಾಗ ಇಮ್ಮಡಿ ಮಾಧವ ಅಂತ ಬಂದಾಗ ದತ್ತಕ ಸೂತ್ರಕ್ಕೆ ಅಂತಕ್ಕಂಥದ್ದು, ಇಮ್ಮಡಿ ಮಾಧವ ದತ್ತಕ ಸೂತ್ರ ಅಂತಕ್ಕಂಥದ್ದು, ದುರ್ವಿನೀತ ಅಂತ ಬಂದಾಗ ಶಬ್ದಾವತಾರ, ಆಮೇಲೆ ಗುಣಾಢ್ಯನ ಒಡ್ಡಕಥ, ಶ್ರೀ ಪುರುಷನ ಗಜಶಾಸ್ತ್ರ, ಎರಡನೇ ಶಿವಮಾರನ ಗಜಾಷ್ಟಕ, ಹೇಮಸೇನನ ರಾಘವ ಪಾಂಡವೀಯ, ಇನ್ನು ನೇಮಿಚಂದ್ರನ ದ್ರವ್ಯಸಾರ, ಚಾವುಂಡರಾಯನ ಚಾವುಂಡರಾಯ ಪುರಾಣ ಅಂತಕ್ಕಂಥದ್ದು ಕೂಡ ಇವು ನಮ್ಮ ಎಮ್ ಸಿ ಕ್ಯೂ ರೂಪದೊಳಗಡೆ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ ಅಂತಕ್ಕಂಥದ್ದು. ಹತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋದಾದರೆ ವಸ್ತು ವಿನಿಮಯ ಪದ್ಧತಿಯ ಸಮಸ್ಯೆಗಳು ಯಾವುವು ಅಂದರೆ ವಸ್ತು ವಿನಿಮಯ ಪದ್ಧತಿಯಿಂದ ಆಗ್ತಕ್ಕಂಥ ಸಮಸ್ಯೆಗಳು ಯಾವುವು ಅಂತ ಬಂದಾಗ ನಾವಿಲ್ಲಿ ಯಾವ್ಯಾವು ಅಂತಕ್ಕಂಥದ್ದನ್ನು ನೋಡೋದಾದ್ರೆ ಬಯಕೆಗಳ ಮರು ಹೊಂದಾಣಿಕೆಯ ಕೊರತೆ. ವಸ್ತು ವಿನಿಮಯದ ಅಂದ್ರೆ ಬಯಕೆಗಳು ನಮಗೆ ಬೇಕಾದಂಥ ಸಂದರ್ಭದೊಳಗೆ ಮರು ಹೊಂದಾಣಿಕೆ ಮಾಡುವಂಥ ಕೊರತೆ ಉಂಟಾಗ್ತೈತಿ. ಮೌಲ್ಯದ ಅಳತೆ ಸಮರ್ಪಕವಾಗಿ ಇಲ್ಲದೇ ಇರುವುದು, ವಸ್ತುಗಳನ್ನು ವಿಭಜಿಸುವ ಕೊರತೆ ಅಂತಕ್ಕಂಥದ್ದು, ವಸ್ತುಗಳ ಸಾಗಾಣಿಕೆಯ ಸಮಸ್ಯೆ, ಇವೆಲ್ಲವೂ ಕೂಡ ವಸ್ತು ವಿನಿಮಯ ಮಾಡುವುದರಿಂದ ಆಗ್ತಕ್ಕಂಥ ಸಮಸ್ಯೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಇವತ್ತಿನ ಕೊನೆಯ ಪ್ರಶ್ನೆಯನ್ನು ನೋಡೋದಾದರೆ ನಾವು ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆಗೆ ಅರ್ಥವ್ಯವಸ್ಥೆಗೆ ಎಂದು ಏಕೆ ಪರಿಗಣಿಸಲಾಗಿದೆ ಅಂದ್ರೆ ಭಾರತ ಅಂತಕ್ಕಂಥದ್ದು, ಭಾರತದ ಅರ್ಥವ್ಯವಸ್ಥೆ ಅಂತಕ್ಕಂಥದ್ದು ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ, ಅದನ್ನು ಯಾವ ರೀತಿಯಾಗಿ ಅದನ್ನು ಯಾಕೆ ಕರೀತಾರೆ ಅಂತಕ್ಕಂಥದ್ದು. ಅಂದರೆ ಈ ರಾಷ್ಟ್ರದ ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಕಡಿಮೆ ಐತಿ, ಕಡಿಮೆ ಉಳಿತಾಯ ಹೂಡಿಕೆ ಬಂಡವಾಳ ನಿರ್ಮಾಣದೊಂದಿಗೆ ಹಿಂದುಳಿದ ಕೃಷಿ ಮತ್ತು ಕೈಗಾರಿಕಾ ವಲಯಗಳನ್ನು ಹೊಂದಿರುತ್ತವೆ. ಸಾಮಾನ್ಯವಾಗಿ ಪ್ರಥಮ ಪ್ರಾಥಮಿಕ ಕೃಷಿ ಮತ್ತು ನೈಸರ್ಗಿಕ ಸಂಪನ್ಮೂಲ ಆಧಾರಿತ ವಸ್ತುವನ್ನು ರಫ್ತು ಮಾಡುತ್ತದೆ. ಆಮೇಲೆ ಅವು ಕಡಿಮೆ ಜೀವನ ಮಟ್ಟ, ಅನಾರೋಗ್ಯ ಮತ್ತು ಅನೈರ್ಮಲ್ಯ, ಅಧಿಕ ಶಿಶು ಮರಣ, ಅಧಿಕ ಜನನ ಮರಣ, ದುರ್ಬಲ ಮೂಲ ಸೌಕರ್ಯವಾಗಿ ಆರ್ಥಿಕ ಯೋಜನೆ ಸುಲಭವಾಗಿ ಸಲು ಆರ್ಥಿಕ ಯೋಜನೆಯ ಸಲುವಾಗಿ ಅಭಿವೃದ್ಧಿ ಹೊಂದುತ್ತಿ ಹೊಂದುತ್ತಿರುವುದರ ಹಾಗೆ ಸಾಗುತ್ತಿದೆ. ಆದ್ದರಿಂದ ಭಾರತವನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಥವಾ ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ ಅಂತ ಕರಿತೀವಿ. ಇವತ್ತಿನ ತರಗತಿಯೊಳಗೆ ಇನ್ನೊಂದು ಪ್ರಶ್ನೆಯನ್ನು ನೋಡೋದಾದರೆ ನಾವು ಆರ್ಥಿಕ ಚಟುವಟಿಕೆಗಳ ನಾಲ್ಕು ವಿಧಗಳು ಯಾವುವು ಅಂತ ಬಂದಾಗ ಒಂದನೇದು ಉತ್ಪಾದನೆ, ಅನುಭೋಗ, ವಿನಿಮಯ ಮತ್ತು ಹಂಚಿಕೆ. ಇವು ಆರ್ಥಿಕ ಚಟುವಟಿಕೆಯ ನಾಲ್ಕು ವಿಧಗಳು: ಉತ್ಪಾದನೆ, ಅನುಭೋಗ, ವಿನಿಮಯ, ಹಂಚಿಕೆ ಅಂತಕ್ಕಂಥದ್ದು.
ಓಕೆ, ಇವತ್ತು ಒಟ್ಟು ಟೋಟಲಾಗಿ ನಾವು ಹನ್ನೊಂದು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದಾಗಿತ್ತು. ಹನ್ನೊಂದು ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಗಳನ್ನು ಬರೀಬೇಕು ಅಂತಕ್ಕಂಥದ್ದನ್ನು, ಯಾವ ಪ್ರಶ್ನೆಗಳಿಗೆ ಎಷ್ಟು ಉತ್ತರ ಸಮಂಜಸ ಅಂತಕ್ಕಂಥದ್ದನ್ನು ನೋಡಿದ್ವಿ. ಇನ್ನು ಇವತ್ತಿನ ಪೇಪರ್ ಸ್ಟೇಟ್ಮೆಂಟು, ಇದೇ ತಿಂಗಳು ಶಿಕ್ಷಕರ ನೇಮಕ ಅಧಿಸೂಚನೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಬಂದಿದೆ. ಬಟ್ ಇದು ಆದಷ್ಟು ಬೇಗ ಏನಾಗಲಿಯಪ್ಪ ಅಂತಂದ್ರೆ ಈ ದಿಸು ಈ ನೇಮಕ ಈ ಇದು ಅಂತಕ್ಕಂಥದ್ದು, ಈ ಪೇಪರ್ ಸ್ಟೇಟ್ಮೆಂಟ್ ಅಂತಕ್ಕಂಥದ್ದು ಆದಷ್ಟು ಬೇಗ ಏನಾಗಲಿಯಪ್ಪ ಅಂತಂದ್ರೆ ನಿಜ ಆದರೆ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿ ಅಂತಕ್ಕಂಥದ್ದು. ಇನ್ನು ಶಾಲಾ ಪ್ರಾರಂಭವಾಗುವ ಜೂನ್ ವೇಳೆಗೆ ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ನಡೆಸಲಿದೆ. ಅಂದ್ರೆ ಈ ವರ್ಷದ ಶಾಲಾ ಆರಂಭವಾಗುವ ಜೂನ್ ವೇಳೆಗೆ, ಅಂದರೆ ಇನ್ನು ಮುಂಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರರ ಜೂನ್ ವೇಳೆಗೆ ಸರ್ಕಾರ ಒಟ್ಟು ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿ ನಡೆಸಲಿದೆ. ಇದಕ್ಕಾಗಿ ಈಗಾಗಲೇ ಟಿ ಇ ಟಿಯನ್ನು ಮುಗಿಸಿ ಫಲಿತಾಂಶವನ್ನು ಕೂಡ ಪ್ರಕಟಿಸಿದೆ. ಜನವರಿಯಲ್ಲಿ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಪ್ರಕಟಿಸುತ್ತಿದ್ದ ಪ್ರಕಟಿಸಲಾಗುತ್ತದೆ. ಒಟ್ಟಾರೆ ಜೂನ್ ವೇಳೆಗೆ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುತ್ತದೆ. ಇದಲ್ಲದೆ ಇನ್ನು ಈ ಶಿಕ್ಷಕರ ನೇಮಕಾತಿ ಅಷ್ಟೇ ಅಲ್ಲದೆ ಇನ್ನು ಆರ್ ಆರ್ ಬಿ ಇಪ್ಪತ್ತೆರಡು ಸಾವಿರ ಹುದ್ದೆಗಳಿಗೆ ಜನವರಿ ಇಪ್ಪತ್ತೊಂದರಿಂದ ಅರ್ಜಿ ಸಲ್ಲಿಸಲು ಅವಕಾಶ ದೊರೆಯಲಿದೆ. ಆಗಸ್ಟ್ ಹಾಗೂ ಅಕ್ಟೋಬರ್ನಲ್ಲಿ ಬ್ಯಾಂಕಿಂಗ್ ಪರೀಕ್ಷೆಗಳ ಸರಣಿ ಆರಂಭವಾಗಲಿದ್ದು, ಐದು ಸಾವಿರಕ್ಕೂ ಹೆಚ್ಚಿನ ಹುದ್ದೆಗಳಿಗೆ ನೇಮಕಾತಿ ನಿರೀಕ್ಷಿಸಲಾಗಿದೆ. ಇದಲ್ಲದೆ ರಾಜ್ಯ ಪೊಲೀಸ್ ಇಲಾಖೆಯಲ್ಲೂ ಹೊಸ ವರ್ಷದಲ್ಲಿ ನೇಮಕಾತಿ ಪರ್ವ ಆರಂಭವಾಗಲಿದೆ ಅಂತಕ್ಕಂಥದ್ದನ್ನು ಪೇಪರ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಯಾರ್ಯಾರು ಶಿಕ್ಷಕರಾಗಬೇಕು ಅಂತಕ್ಕಂಥ ಆಸೆಯನ್ನು ಅನಿ ಬಯಕೆಯನ್ನು ಇಟ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಆಗುತ್ತೆ ಅಂತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಅಧ್ಯಾಯವನ್ನು ಪ್ರಾರಂಭ ಮಾಡಿರಿ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ಇನ್ನೂ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಮಗೆ ಸ್ವಾಗತ ಮಾಡ್ತಾ at competitive nineteen ninety five YouTube channel ವತಿಯಿಂದ ತಮ್ಮೆಲ್ಲರನ್ನು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷಕ್ಕೆ ಸ್ವಾಗತವನ್ನು ಮಾಡ್ಕೊತೀವಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸಾರಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you one and all. ಎಲ್ಲರೂ ಕೂಡ ತಮ್ಮ ಸ್ಟಡಿಯನ್ನು ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ವಿದಾಯ ಹೇಳೋಣ. Thank you.